ಲಿಂಗವನ್ನ ಅಂಗದ ಮೇಲೆ ಧಾರಣೆ ಮಾಡಿ ಯಾರು ಲಿಂಗ ಪೂಜೆಯನ್ನು ಮಾಡಿಕೊಳ್ಳುತ್ತಾರೋ ಅವರು ಯಾವುದೇ ಜಾತಿಯವರು ಇರಲಿ, ಅವರೆಲ್ಲರೂ ಲಿಂಗವಂತರಾದರು ಬಸವಣ್ಣವರ ಕಾಲದಲ್ಲಿ. ಹಂಗ ಬಂದವರ ಇವರೆಲ್ಲರೂ, ಹಂಗ ಬಂದವರ ಶರಣರೆಲ್ಲ ಇವ್ರು ಹನ್ನೆರಡನೇ ಶತಮಾನದಲ್ಲಿ. ಅಂಬಿಗರ ಚೌಡಯ್ಯ ಬಂದ, ಅವನು ಲಿಂಗ ಕಟ್ಕೊಂಡ, ಲಿಂಗವಂತ ಆದ. ಕಬ್ಬಿಲ್ಗರಾಮ್ ಇರವಲ್ಲಕ್ಕ, ಆದ್ರೆ ಧರ್ಮ ಯಾವುದು? ಲಿಂಗವಂತ ಧರ್ಮ. ನೋಡಿ, ಸೌರಾಷ್ಟ್ರದಿಂದ ಆದಯ್ಯ ಬಂದ. ಯಾರು? ಆದಯ್ಯ. ಆದಯ್ಯ ಅಂತಂತಂದ್ರ ಗುಜರಾತು, ಸೌರಾಷ್ಟ್ರ, ಮಹಾರಾಷ್ಟ್ರ ಅಂತ ಏನು ಬರ್ತಾವಲ್ಲ ಆ ಕಡೆಯಿಂದ ಬಂದವ ಆತ. ಆದಯ್ಯ ಅಂದ್ರೆ ಆದಿ ಬಣಜಿಗ. ಇವತ್ತಿಗೂ ಬರ್ತಾರ ನೋಡ್ರಿ, ಆದಿ ಬಣಜಿಗರು ಅಂತ ಬರ್ತಾರ. ಆದಿ ಬಣಜಿಗ್ಯಾರ ಬೇರೆ, ದೀಕ್ಷಾ ಬಣಜಿಗ್ಯಾರ ಬೇರೆ, ವ್ಯತ್ಯಾಸ ಅದಾವ ನೋಡ್ರಿ. ನಿಮ್ಮ ಭಾಗದಲ್ಲಿ ಹೆಚ್ಚು ಆದಿ ಬಣಜಿಗರು ಹೆಚ್ಚದಾರೆ. ಭೀಮಾ ನದಿ ದಂಡೆ ಅಂದ್ರೆ ಇದೆಲ್ಲ ಆದಿ ಬಣಜಿಗರು ಇರೋ ಜಾಗ, ಇದೆಲ್ಲ ಆದಿ ಬಣಜಿಗರು, ಆದಿ ಬಣಜಿಗರು ನೋಡಿ. ಇವರೆಲ್ಲ ಯಾರು ಆದಿ ಬಣಜಿಗರಂದ್ರ ಬಸವಣ್ಣನವರು ಪೂರ್ವದಕ್ಕಿಂತಲೂ ಶೈವ ಬಣಜಿಗರು ಇವರೆಲ್ಲ, ಶೈವ ಧರ್ಮದವರು ಇವರೆಲ್ಲ, ಶೈವ ಧರ್ಮದವರು. ಸೌರಾಷ್ಟ್ರ ಸೋಮೇಶ್ವರನ ಭಕ್ತ ಆದಯ್ಯ ನೋಡ್ರಿ. ಆ ಆದಯ್ಯ ಬಂದ ನೋಡ್ರಿ. ಕಲಬುರಗಿ ಶರಣಪ್ಪನ ಅಪ್ಪನ ಹೆಸರು ಸಹಿತ ಏನಿತ್ತು? ಆದಯ್ಯ ಅಂತಾನೆ ಐತಿ ನೋಡ್ರಿ. ಆ ಹೆಸರಿನವರವರೆಲ್ಲ ನೋಡ್ರಿ, ಆದಿ ಬಣಜಿಗರು ಇವರೆಲ್ಲ. ಅಂದ್ರ ಆದಿ ಬಣಜಿಗರಿಗೂ ಬಣಜಿಗರಿಗೂ ಏನು ವ್ಯತ್ಯಾಸ ಐತ್ರಿ ಅಜ್ಜಾರ ಅಂತ ಕೇಳಿದ್ರ ತಿಳ್ಕೊಂಡ್ರೆ ಹೇಳ್ತೀನಿ. ಆದಿ ಬಣಜಿಗರು ಶೈವ ಧರ್ಮದಿಂದ ಬಂದವರು, ಅಂದ್ರೆ ಸ್ಥಾವರಲಿಂಗ ಪೂಜಕರು. ಗುಡಿ ಒಳಗಿನ ಈಶ್ವರಲಿಂಗವನ್ನು ಮೊದಲು ಪೂಜೆ ಮಾಡ್ತಿದ್ರು ಇವರು ಆದಿ ಬಣಜಿಗರು. ಇನ್ನ ಈ ಬಣಜಿಗ್ಯಾರ ಯಾರು, ದೀಕ್ಷಾ ಬಣಜಿಗ್ಯಾರ ಯಾರಂದ್ರ ಮೊದಲು ಜೈನರಿದ್ರು. ಬಸವಣ್ಣವ್ರ ಕಾಲಕ್ಕೆ ಜೈನ ಧರ್ಮವನ್ನ ಬಿಟ್ಟು ಲಿಂಗಾಯತ ಧರ್ಮಕ್ಕೆ ಬಂದ್ರು. ಇವರ ದೀಕ್ಷಾ ಬಣಜಿಗರು, ಇವರು ದೀಕ್ಷಾ ಬಣಜಿಗರು. ಪಕ್ಕಾ ಏನಿಗೇನು ಬಣಜಿಗ್ಯಾರ ಇದ್ರ ನೋಡಿ ನೀವೆಲ್ಲ ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಜೈನರ ನೀವು. ಅದಕ್ಕೆ ಇವತ್ತಿಗೂ ಸಿಟ್ಟು ಮಾಡ್ತಾರ ಅವ್ರು, ಯಪ್ಪ ಬಸವಣ್ಣ ಬಂದ ಮಂದಿ ಎಲ್ಲ ಕಸ್ಕೊಂಡ್ಬಿಟ್ಟು ನಾವು ಮರ ಅಂತಾರ ಅವ್ರು. ಯಾಕಂದ್ರೆ ಅದರಲ್ಲಿ ಧರ್ಮ ಕಷ್ಟ ಇತ್ತು. ಜೈನ ಧರ್ಮದಲ್ಲಿ ರಾತ್ರಿ ತುಂಬಿಟ್ಟು ನೀರು ಮುಂಜಾನೆ ಕುಡಿಯಂಗಿಲ್ಲ, ಗಜರಿ ತಿನ್ನಂಗಿಲ್ಲ, ಉಳ್ಳಾಗಡ್ಡಿ ತಿನ್ನಂಗಿಲ್ಲ, ಬೆಳ್ಳುಳ್ಳಿ ತಿನ್ನಂಗಿಲ್ಲ, ಹತ್ತಿ ಹಣ್ಣು ತಿನ್ನಂಗಿಲ್ಲ. ಹ್ಮ್ ಬಹಳ ವಿಚಿತ್ರ ಇತ್ತು. ಹೆಣ್ಣಿಗೆ ಮೋಕ್ಷ ಇಲ್ಲ, ಬಹಳ ಕಟ್ಟಳೆ ಇತ್ತು ಜೈನ ಧರ್ಮ. ಜೈನ ಧರ್ಮ ಕಟ್ಟಳೆ ಇದ್ದದಕ್ಕೆ ಅವ್ರಿಗೆ ಹೆಚ್ಚು ಪಾಲಿಸಕ್ ಆಗ್ಲಿಲ್ಲ. ಯಾವಾಗ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು, ಅಲ್ಲಿ ಗುರುಲಿಂಗ ಜಂಗಮ ದಾಸೋಹ ತತ್ವ ಸಮಾನತೆ ಕೊಟ್ಟರು, ಸ್ತ್ರೀಯರಿಗೆ ಸಮಾನತೆ ಬಂತು. ಪುರುಷನೂ ಕೂಡ ಲಿಂಗವನ್ನ ಅಂಗೈಯಲ್ಲಿ ಹಿಡ್ಕೋಬಹುದು, ಸ್ತ್ರೀನೂ ಕೂಡ ಕೊರಳಲ್ಲಿ ಲಿಂಗವನ್ನ ಕಟ್ಕೋಬಹುದು. ಸಮಾನ ಶರಣ ಸತಿ ಲಿಂಗಪತಿ, ಹೆಣ್ಣು ಕಡಿಮೆ ಗಂಡ ಹೆಚ್ಚಿಲ್ಲ, ಎಲ್ಲರೂ ಸಮಾನ ಅನ್ನುವಂಥದ್ದು ಏನು ಬಸವಣ್ಣವ್ರು ಕೊಟ್ಟರು. ಈ ಧರ್ಮಕ್ಕ ಒಳಗಾಗಿ ಹಂಗ ಬಂದಂತ ಜೈನರೇ ಇವತ್ತು ಬಣಿಜಿಗ್ಯಾರ, ಅವರ ದೀಕ್ಷಾ ಬಣಿಜಿಗ್ಯಾರ. ದೀಕ್ಷಾ ಬಣಜಿಗಾರ ಅಂದ್ರೆ ಮತ್ತೆ ಪಂಚಮ ಸಾಲ್ಯಾರಲ್ಲ ಅವ್ರು, ಎರಡು ಒಂದ ಅಂತಾರೆ. ಪಂಚಮ ಸಾಲ್ಯಾರ ಅಂದ್ರೆ ಮತ್ತೆ ಬೇರೆ ಹಾಕಾರ, ಮತ್ತೆ ಬೇರೆನ. ಈಗೇನು ಅವನ್ನೆಲ್ಲ ಮಿಕ್ಸ್ ಮಾಡಿ ಹೊಡಿತಾರ. ಎಲ್ಲ ಒಂದೇ ರೀ, ಎಲ್ಲ ಒಂದೇ ಒಪ್ಕೊಂತೀನಿ, ಒಂದೇ ಅನ್ನಕ್ಕೇನು ಒಂದೇ, ಕೊನೆಗೆ ಏನು ಇಲ್ಲಪ್ಪ. ಪರಮಾತ್ಮನನ್ನು ತಿಳ್ಕೊಂಡ ಮೇಲೆ, ಬಸವಣ್ಣನನ್ನು ತಿಳ್ಕೊಂಡ ಮೇಲೆ ಜಾತಿನೂ ಇಲ್ಲ ಮತಾನೂ ಇಲ್ಲ, ಎಲ್ಲರೂ ಒಂದ. ಅದು ಕೊನೆಗೆ ಅಲ್ಲಿಗೆ ಬರ್ತಾರ ಅವ್ರು ಶರಣರು. ಆದ್ರೆ ಹ್ಯಾಂಗ್ ಬಂತು ಅನ್ನೋದು ಹೇಳ್ಬೇಕಾ?
ಹೆಂಗ ಬಂತ ಅನ್ನೋದು ಹೇಳ್ಬೇಕ. ಎಲ್ಲಿಂದ ಬಂದ್ರು ಇವ್ರು ಆದಿ ಬಣಜಿಗ್ಯಾರು? ಮೊದಲು ಶೈವರಿದ್ರು, ನಂತರ ಬಸವಣ್ಣವರ ಲಿಂಗವನ್ನು ಕಟ್ಕೊಂಡು ಲಿಂಗಾಯತ ಬಣಜಿಗ್ಯಾರ ಆದ್ರು. ಇವರಿಗೆ ಆದಿ ಬಣಜಿಗ್ಯಾರ ಅಂತ. ಮೊದಲು ಜೈನರಿದ್ರು, ಬಸವಣ್ಣವರ ಲಿಂಗವನ್ನು ಕಟ್ಕೊಂಡು ಶರಣ ಬಸವ ತತ್ವವನ್ನು ಒಪ್ಪಿಕೊಂಡ ಮೇಲೆ ಇವರು ಬಣಜಿಗ್ಯಾರ, ಇವರಿಗೆ ದೀಕ್ಷಾ ಬಣಜಿಗ್ಯಾರ ಅಂತ. ಒಕ್ಕಲತನ ಮಾಡ್ತಿದ್ರು, ಊತುತ್ತಿದ್ರು, ಬಿತ್ತುತ್ತಿದ್ರು, ಬೆಳಿತಿದ್ರು, ಹರಗುತ್ತಿದ್ರು. ಅವರು ಪಂಚಮರಿದ್ರು. ಆ ಪಂಚಮರು ಬಸವಣ್ಣವರನ್ನು ಕುರಿತು ಬಸವಣ್ಣನವರಲ್ಲಿ ಒಳ್ಳೆಯ ಸಾಲಿಯನ್ನು ಕಲ್ತರು, ಲಿಂಗ ಸಂಸ್ಕಾರವನ್ನು ತಿಳ್ಕೊಂಡ್ರು, ಅವರ ಪಂಚಮ ಸಾಲ್ಯಾರ ನೋಡಿ. ಹಿಂಗ್ ಬಂದವರು. ಗಾಣಿಗರಿದ್ರು, ಶೈವ ಧರ್ಮದಲ್ಲಿ ಗಾಣ ತಿರುಗ್ತಿದ್ರು. ಅದರಲ್ಲಿ ಸಜ್ಜನರು ಕರಿಗಾಣಿಗರಂತ ಬರ್ತಾರೆ, ಬಿಳಿ ಗಾಣಿಗರಂತ ಬರ್ತಾರೆ. ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಂದ್ರು, ಬಸವಣ್ಣನವರ ಲಿಂಗವನ್ನು ಕಟ್ಟಿಕೊಂಡ್ರು, ಅವರ ಸಜ್ಜನ ಗಾಣಿಗರಾದ್ರು, ಲಿಂಗಾಯತ ಗಾಣಿಗರಾದರು. ಅವರು ಜಾತಿ ಒಳಗೆ ಗಾಣಿಗರು, ಧರ್ಮ ಯಾವುದು? ಲಿಂಗಾಯತನೇ. ಕಾಲಮನ್ಯಾಗ ಗಾಣಿಗರು, ಧರ್ಮ ಯಾವುದು? ಲಿಂಗಾಯತನೇ. ಇವತ್ತಿಗೂ ಅವ್ರು ಲಿಂಗಾಯತರ, ಪಕ್ಕಾ ಲಿಂಗಾಯತರ, ಮತ್ತೆ ಕಚ್ಚ ಅಲ್ಲ ನೋಡ್ರಿ. ಹಂಗ ಎಲ್ಲರೂ ಬಂದ್ರು. ಶಿವಶಿಂಪಿಗಾರ ಬಂದ್ರು, ನೇಕಾರ ಬಂದ್ರು, ಮೇದಾರ ಬಂದ್ರು, ಕಬ್ಬಲಿಗರು ಬಂದ್ರು, ಹಿಂದುಳಿದ ಎಸ್ ಸಿ ಎಷ್ಟು ಕಾಸ್ಟ್ ಬಂದು, ಎಷ್ಟು ಜಾತಿ ಬಂದು ಅಂದ್ರ ಭೂಮಿ ತಲೆ ಮ್ಯಾಗ ಎಷ್ಟು ಜನ ಎಷ್ಟು ಜಾತಿ ಅದಾವ ಅಟ್ಟ ಅಲ್ಲ, ಹೆಂಡ ಮಾರುವಂತ ಹೆಂಡದ ಮಾರೈ ಸಹಿತ ಬಸವಣ್ಣವರ ತತ್ವವನ್ನು ಪಾಲಿಸಿದ. ನೆನಪಿಟ್ಟುಕೊಳ್ಳಿ, ಹೆಂಡದ ಮಾರೈ ನೋಡಿ. ಒಬ್ಬ ಹೆಣ್ಣು ಮಗಳ ಸೂಳೆ ಸಂಕವ್ವ ಅಂತಿದ್ಲು ವಯಸ್ಸೆ, ಅಕಿ ಸಹಿತ ಬಸವಣ್ಣನವರ ಅನುಯಾಯಿ. ಅದೆಲ್ಲ ಮುಂದೆ ಈ ಚರಿತ್ರೆಯಲ್ಲಿ ಬರ್ತೈತಿ, ಈ ಚರಿತ್ರೆಯಲ್ಲಿ ಎಲ್ಲ ಬರ್ತೈತಿ ನೋಡಿ, ಹೇಳ್ತಾರ. ಇದೆಲ್ಲವನ್ನು ಬಸವಣ್ಣವರು ಕಟ್ಟಿದ್ರು. ಅವಾಗ ಆ ಜನ ಅವ್ರೇನ್ ಜಂಗಮರಂತಿದ್ರು ನೋಡು. ಇವತ್ತೇನ್ ನೀವೇನು ಈ ಭಾಗದಾಗ ಉತ್ತರ ಕರ್ನಾಟಕದಾಗ ಅವ್ರನ್ನ ಏನಂತ ಕರಿತೀರಿ ನೀವು? ಹಿರೇಮಠದಾರು ಅನ್ನಂಗಿಲ್ಲ, ಹಿರೇಮಠ ಮಠಪತಿ ಇವ್ರೇನ್ ಜಂಗಮರ ಅಂತಿದ್ರಲ್ಲ, ಇವರೆಲ್ಲ ಮೊದಲು ಶೈವ ಜಂಗಮರು. ಬಸವಣ್ಣನವರ ಕಾಲಕ್ಕೆ ಲಿಂಗಾಯತ ಜಂಗಮರ ಬಸವಣ್ಣನ ಒಪ್ಕೊಂಡ್ರು. ಅದಕ್ಕೆ ಇವತ್ತಿಗೂ ಅವ್ರ ಮನ್ಯಾಗ ಹಿರೇಮಠ, ಸಾಲಿಮಠ, ಕಂತಿಮಠ ಇಲ್ಲಿ ಹೆಸರು ಏನದಾವು? ಬಸಯ್ಯ, ಚನ್ನಬಸಯ್ಯ, ಮಡಿವಾಳಯ್ಯ, ಸಿದ್ಲಿಂಗಯ್ಯ, ಮುರುಗಯ್ಯ, ನೂರಂದಯ್ಯ, ಇಷ್ಟಲಿಂಗಯ್ಯ, ಸದಾಶಿವಯ್ಯ ಅಂತ ಅದಾವಿಲ್ಲ ಅವ್ರ ಮನ್ಯಾಗ ಹೆಸರು ಅದಾವಿಲ್ಲ ನೋಡ್ರಿ. ಇನ್ನು ಲಿಂಗಾಯತರ ಮನ್ಯಾಗ ಹೆಸರು ಏನದಾವು? ಬಸವರಾಜ, ಮಾಂತಪ್ಪ, ಮುರುಗಪ್ಪ, ಶರಣಪ್ಪ ಅಂತ ಅದಾವಿಲ್ಲ. ಹ್ಮ್ ಯಾರ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಇಟ್ಕೋಬೇಕಾಗಿತ್ತು, ಹಾ ಇಲ್ಲ ಥಿಯೋಡರ್ ರೂಸ್ವೆಲ್ಟ್ ಅಂತ ಇಟ್ಕೋಬೇಕಾಗಿತ್ತು, ಇಲ್ಲ ಅಮೆರಿಕದ ಟ್ರಂಪನ ಹೆಸರು ಇಟ್ಕೋಬೇಕಾಗಿತ್ತು. ಇಲ್ಲ, ಪರಂಪರೆ ಅಲ್ಲಿಂದ ಬಂತು. ಹೆಣ್ಮಕ್ಳು ನಿರ್ಮಲಾ, ನೀಲಾಂಬಿಕೆ, ಶಿವಗಂಗವ್ವ, ನೀಲಗಂಗವ್ವ, ದೊಡ್ಡಬಸವ್ವ ಹೆಸರು ಬಂದವ ನೋಡ್ರಿ ಇವೆಲ್ಲ. ಎಲ್ಲಿಂದ ಬಂದ್ವು ಇವೆಲ್ಲ? ಶರಣ ಸಂಸ್ಕೃತಿ, ಶರಣ ಸಂಸ್ಕೃತಿ. ಯಾಕ ಮೂರು ತಾಸಿನ ದಾರಿ ನಿಮಗೆ ಕಲ್ಯಾಣ. ಕಲಬುರಗಿಯಿಂದ ಬಸ್ ಹತ್ತಿ ದೀಡ್ ತಾಸಿನ ಕಲ್ಯಾಣದಾಗ ಇರ್ತೀರಿ, ಸಮೀಪ ಇತ್ತು. ಅವರೆಲ್ಲ ಜಂಗಮರು ಬಂದ್ರು ನೋಡ್ರಿ. ಬರ್ತಿದ್ರು, ಊರೂರಿಗೆ ಬರ್ತಿದ್ರು. ಬರವರು ಜಂಗಮರು, ನಾವು ಜಂಗಮರು, ಕಲ್ಯಾಣಪುರದಿಂದ ಬಂದವರು, ಜೋಳಿಗೆ ಒಳಗ ಏನೇನು ತಂದಿವಿ, ವಿಭೂತಿ ರುದ್ರಾಕ್ಷಿ ಲಿಂಗ ತಂದಿವಿ ಅಂತ ವಾರಗಟ್ಲೆ ಕೂತ್ಕೊಂಡು ಪ್ರವಚನ ಮಾಡ್ತಿದ್ರು. ಈ ಜನ ದೇವ್ರ ತಂದಿವಿ ಅಂದ್ ಗುಟ್ಲೆಕನ, ಯಪ್ಪ ನಮಗ್ ಕೊಡ್ರಿ, ಯಪ್ಪ ನಮಗ್ ಕೊಡ್ರಿ, ನಮಗ್ ಕೊಡ್ರಿ ಅಂತ ತಿಳ್ಕೊಂಡು ಬಡದಾಡಿ ಲಿಂಗ ಕಟ್ಕೊಂಡ್ರು. ಹಂಗ ಲಿಂಗ ಕಟ್ಕೊಂಡು ಬಂದವರ ಎಲ್ಲಾ ಜಾತಿಯವರು ಅವತ್ತಿನ ಕಾಲಕ್ಕೆ ಲಿಂಗಾಯತರ. ಸ್ಪಷ್ಟ ತಿಳ್ಕೊಂಡ್ರು, ಲಿಂಗಾಯತರ. ಇದನ್ನ ಯಾರು ಹೇಳಂಗಿಲ್ಲ.
ಹೇಳಂಗಿಲ್ಲ ಅಂದ್ರೆ ಒಂದೇದ್ದು ಗೊತ್ತಿಲ್ಲ, ಓದಂಗಿಲ್ಲ, ಒಂದೇದ್ದು ಗೊತ್ತಿಲ್ಲ. ಇನ್ನು ಇನ್ನೊಬ್ಬರ ಇನ್ನು ಕೆಲವು ಮಂದಿ ಅದ್ರ ಗೊತ್ತಿದ್ರು ಕರೆ ಹೇಳಂಗಿಲ್ಲ, ಇದು ಸ್ಪಷ್ಟ ಐತಿ. ಇನ್ನು ಒಬ್ರು ಇನ್ನು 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 ಒಂದು ಇನ್ನೊಂದು ಗ್ರೂಪ್ ಐತೆ, ಅದು ನಾವ್ ಯಾಕೆ ಹೇಳಕ್ ಹೇಳಿ ಕೆಟ್ಟರಾಗಕ್ ಹೋಗುನು? ಏ ಬಣಿಜ್ಗ್ಯಾರ ಮೊದಲು ನೀವು ಜೈನ್ರಿ ಇದ್ರಿ ಅಂದ್ರೆ ಏನ್ ನೋಡಿದ್ದೇನಪ್ಪ ಅಂತ ಕೇಳಕ್ ಬಂದ್ರೆ ನಾವೆಲ್ಲ ಹೇಳಕ್ ಹೋಗುನು? ಬೇಕಾದ್ರೆ ಕೇಳಕ್ ಬರ್ರಿ, ನನಗೆ ಎವಿಡೆನ್ಸ್ ಕೊಡ್ತೀನಿ, ನಾ ಸಾಕ್ಷಿ ಕೊಡ್ತೀನಿ. ಯಾರು ಬಂದ್ರಂದ್ರೆ ಪಕ್ಕಾ ಜೈನರು ಬಂದ್ರೆ ನೋಡಪ್ಪ ಅಂತೀನ, ಗೊತ್ತಾಕೈತಿ ನನಗದ. ಅವ್ರ ಆಚಾರ ವಿಚಾರದಾಗ ಗೊತ್ತಾಕತಿ ಅಲ್ರಿ. ಡಾಕ್ಟರ್ಗೆ ಹಿಂಗೆ ಹಿಡೋದು ಹಿಂಗೆ ಇಟ್ಟು ಕೊಟ್ರೆ ಇಟ್ಟ ಡಿಗ್ರಿ ಜ್ವರ ಅದಾವ ಅಂತ ಗೊತ್ತದ. ನಾವು ಹೆಂಗೆ ಇರ್ತೀವಿ ಸ್ವಾಮಿಗಳಂದ್ರ ವರ್ಷಕ್ಕೊಂದು ಇಪ್ಪತ್ತೂರು ನೀರು ಕುಡಿದಿರ್ತೀವಿ ನಾವು. ಪರ್ವತಾಬಾದ್ಯಾಗ ಒಂದ್ ರೌಂಡ್ ಹಿಂಗೆ ತಿರುಗಿ ಹೋದ್ರೆ ಇದ ಇಟ್ಟ ಸೆಂಟಿಮೀಟರ್ ಇಟ್ಟ ಗೇಜಿನಾಗ ನಿಮ್ಮ ಊರು ಐತೆ ಅಂತ ಚರ ಬರೋದು ಹೋಗ್ಬಿಡ್ತೀವಿ ನಾವು, ಗೊತ್ತಾಕೈತಿ ಅದು. ಅಂದ್ರೆ ಅದು ಒಂದು ತಂತ್ರ ವಿದ್ಯೆ ಅದು. ಹಿಂಗ ಐತಿ ನೋಡು ಊರು, ಜನ ಹಿಂಗ ಅದಾರ ನೋಡಿ. ನೀವು ಎಷ್ಟು ಮಂದಿ ಕೂತಿರಲ್ಲ ಈಗ, ಇಷ್ಟು ಮಂದಿ ಇದಿರಲ್ಲ, ಇಟ್ಟ ಲೆವೆಲ್ ಐತೆ ಅನ್ನೋದು ಗೊತ್ತಾಕೈತಿ ನಮಗೆ. ಹೆಂಗ್ರಿ ಅಂದ್ರೆ ವಿದ್ಯೆ ಅದು ಕರಗತಾಗಿರ್ತೈತಿ, ಅದು ಕಲೆ ಗೊತ್ತಾಗ್ಬಿಟ್ಟಿರ್ತೈತಿ ಅದು. ರೈತಗೆ ಗೊತ್ತಾಗೋದಿಲ್ಲ, ಹೋಗಿ ಹಿಂಗೆ ಹೊಲದಾಗ ಮಣ್ಣು ಹಿಡಿದು ಹಿಂಗೆ ಬಿಟ್ಟನಾದ್ರೆ ಈಗ ಬಿತ್ತಾಕಿ ಹೋಗಿ ಐತಿ ನೋಡಂತಾನ. ಅದ ಕಲಬುರಗಿಯಾಗ ಅರಿಬಿ ಅಂಗಡಿ ಅವನು ತಂದು ಮಣ್ಣು ಹಿಡಿದು ಬಿತ್ತ ಬಿತ್ತಾಕ ಹೇಳನ್ ಹೇಳ್ತಾನ ನೋಡು, ನಾವು ಗೊತ್ತಾಗೋದಿಲ್ಲ ನೋಡ್ರಿ. ಹೆಣ್ಮಕ್ಳು ಹಿಂಗೆ ಒಲಿ ಮ್ಯಾಗ ಹಿಂಗೆ ಹಿಡಿದು ಹಿಂಗೆ ನೀರು ಹಚ್ಚಿ ಹಿಂಗೆ ಹಿಡಿದು ಹಿಂಗೆ ಇಟ್ಟ ಕೂದತ್ ನೋಡಂತ ಹೇಳ್ಬಿಡ್ತಾರ. ನಮ್ಮಂತರ ಕೈ ಸೌಟು ಕೊಡ್ರಿ ಗೊತ್ತಾಕೈತೆ ಅನ್ನೋದು ಗೊತ್ತಾಗೋದಿಲ್ಲ. ಅದು ಜ್ಞಾನ, ಅದು ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ. ಈಗ ಇವ್ರು ಹಿಡಿದ್ರ ಅಂದ್ರೆ ಅವ್ರ ತಾಳ ಹಿಡಿದು ಬಿಡ್ತಾರ, ಹ್ಮ್ ಗೊತ್ತಾಕತಿ ಅವ್ರಿಗೆ. ರಾಗ ಯಾವ್ದು ಅನ್ನೋದು ಗೊತ್ತಾಕತಿ, ಕಪ್ಪು ನಾಲ್ಕು ಯಾವ್ದು, ಬಿಳೆ ಏಳು ಯಾವ್ದು, ದುರ್ಗಾ ರಾಗ ಯಾವ್ದು, ಯಮನ್ ರಾಗ ಯಾವ್ದು ಪಕ್ಕ ಗೊತ್ತಾಕತಿ ಅವ್ರಿಗೆ. ಅವ್ರು ಹಾಡುವಾಗಿದ್ದು ಯಾವ ರಾಗ ಅಂತ ನಿಮ್ಮನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಕತ್ತೇನೆ? ರಾಗ ಅಲ್ಲ, ಗೊತ್ತಾಗೋದಿಲ್ಲ. ಇವ್ರು ಯಾವ ತಾಳ ಬರ್ಸಕತ್ತಾರ ಅನ್ನೋದು ಗೊತ್ತಾಕತ್ತೇನೆ? ಇಲ್ಲ. ಯಾಕೆ ಅವ್ರಿಗೆ ಗೊತ್ತಾತದು? ವಿದ್ಯೆ ಅದು ಕರಗತ ಆಗೈತೆ ಅವ್ರಿಗೆ. ಅಂದ್ರೆ ಕಲ್ತಾರ, ಅವ್ರಿಗೆ ರಾಗ ಗೊತ್ತೈತಿ, ಅವ್ರಿಗೆ ತಾಳ ಗೊತ್ತೈತಿ. ನಾ ಮಾಡೋ ವಿಷಯ ನೀವು ಮಾಡಬರ್ರಿ ಅಂತ ನಿಮ್ಮ ಮುಂದೆ ಮೈಕ್ ಇಟ್ರೆ ಹೇಳಕ್ ಬರ್ತೈತೇನೆ? ಹಂಡ್ರೆಡ್ ಡಿಗ್ರಿ ಜ್ವರ ಬರ್ತಾವ. ಈ ಜಾಗದಾಗ ಏನಾರ ಬಂದು ಮೈಕ್ ಕೊಟ್ಬಿಟ್ರೆ ನಾ ಮೊಟ್ಟ ಮೊದಲು ಬೇರೆ ಊರಾಗ ಊರಾಗ ಹುಟ್ಟಿದ ಊರಾಗ ಪ್ರವಚನ ಮಾಡಾಕ ಮ್ಯಾಲ ಏರಿದಾಗ ಮಂದಿ ತಲಿ ನೋಡಿ ಹೋಗಿ ಜ್ವರ ಬಂದು ಮಕ್ಕೊಂಡ್ಬಿಟ್ಟಿದ್ದೆ. ಭಯ ಬರ್ತದೆ, ಗೊತ್ತಾಗಂಗಿಲ್ಲ, ರೂಢಿ ಆಗ್ತತಿ ಅದು. ಅದು ವಿದ್ಯೆ, ಅದು ಕಲೆಗೆ ಕರಗತ, ಅದು ಹಂಗ ಹಂಗ ಬರ್ತೈತಿ, ಅದು ವಿದ್ಯೆ, ಅದು ಜ್ಞಾನ, ಅದು ತಿಳುವಳಿಕೆ ಅದು. ಹಂಗ ಈ ಹನ್ನೆರಡನೇ ಶತಮಾನದಲ್ಲಿ ಒಂದೊಂದು ಕಾಯಕದ ಶರಣರು ಬಸವಣ್ಣನವರ ತತ್ವಗಳನ್ನು ಪಾಲಿಸಿದ್ರು. ಅವಾಗ ಈ ನಾಡಿನೊಳಗೆ ಎಲ್ಲಾ ಕಡೆ ಮಹಾರಾಷ್ಟ್ರ, ನಾಂದೇಡ್, ಲಾತೂರ್ ಈ ಭಾಗದಲ್ಲೆಲ್ಲ ಬೆಳೀತು. ಈ ಕಡೆ ಕರ್ನೂಲ್ ಜಿಲ್ಲೆ, ಆಂಧ್ರದ ರಾಯಲ್ ಸೀಮೆಯಲ್ಲಿ ಲಿಂಗಾಯತರು ಬಂದರು. ರೆಡ್ಡಿ ರೆಡ್ಡಿ ಜನಾಂಗದವರೆಲ್ಲ ನೆಲವಲ್ ರೆಡ್ಡಿ, ಪಾಕ್ನಾಕ್ ರೆಡ್ಡಿ ಬಂದ್ರು. ಅವರೆಲ್ಲ ಬಸವಣ್ಣನವ್ರನ್ನ ಅಪ್ಪಿಕೊಂಡು ಲಿಂಗಾಯತ ರೆಡ್ಡಿಗಳಾದ್ರು. ಇವತ್ತಿಗೆ ಲಿಂಗಾಯತ್ ನೋಡ್ರಿ ಕೊಳ ನೋಡಿ. ಹೇಮರೆಡ್ಡಿ ಮಲ್ಲಮ್ಮ, ಸಿದ್ದಾಪುರ, ಆಂಧ್ರದ ಹೆಣ್ಣು ಮಗಳು, ಮೂರು ತಿಂಗಳ ಶ್ರೀಶೈಲದಲ್ಲಿ ಬಸವ ಪುರಾಣವನ್ನು ಕೇಳಿದ್ಲು. ಬಸವ ಪುರಾಣ ತೆಲುಗುದಾಗೈತಿ. ಬಸವ ಪುರಾಣವನ್ನು ಕೇಳಿ ಒಬ್ಬ ಬಸವ ಭಕ್ತಳಾದ್ಲು. ಆ ಹೇಮರೆಡ್ಡಿ ಮಲ್ಲಮ್ಮನ ಮೈದುನನೇ ವೇಮನ್, ವೇಮನ್ ರೆಡ್ಡಿ, ವೇಮನ್ ವೇಮನ್ ಅಂತ ಬರ್ತಾನೆ ನೋಡ್ರಿ. ಇವರೆಲ್ಲ ಯಾರು? ಲಿಂಗಾಯತರ, ಪಕ್ಕ ಲಿಂಗಾಯತರ ಇವರೆಲ್ಲ.